You say slow down. I don't like to move.
Hi hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. Welcome or welcome back to Megha Jagi Vlogs. ಇವತ್ತೇನು ಟಾಪಿಕ್ ಗೊತ್ತಾ? ಇವಾಗ ನಾನು ಒಂದು ಸ್ವಲ್ಪ ಸ್ಯಾರೀಸ್ ಎಲ್ಲ ನೀಟಾಗಿ ಹ್ಯಾಂಗರ್ಗೆ ಹಾಕ್ತಾ ಇದ್ದೆ. ಸೊ ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ರೆ ಯಾವ ಬುಟಿಕಲ್ಲಿ ನಾನು ಸ್ಯಾರಿ ಬ್ಲೌಸ್ನ ಸ್ಟಿಚಿಂಗ್ ಕೊಡೋದು ಅಂತ ತೋರ್ಸೋಣ ಅಂತ ಅನ್ಕೊಂಡೆ. ಸೊ ಬನ್ನಿ, ನಾನು ಎಲ್ಲಿ ಕೊಡೋದು ಅಂತ ತೋರಿಸ್ತೀನಿ. ಹಾಗೆ ನಂದು ಒಂದು ಬ್ಲೌಸ್ ಆಲ್ರೆಡಿ ಸ್ಟಿಚಿಂಗ್ ಕೊಟ್ಟಿದ್ದೀನಿ, ಮತ್ತೆ ಇನ್ನು ಎರಡು ಸ್ಯಾರೀಸ್ ನಿಮಗೆ ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದೆ ಅಲ್ವಾ, ಸೊ ಆ ಬ್ಲಾಗ್ ಸ್ಯಾರೀಸ್ನೆಲ್ಲ ನಾನು ಸ್ಟಿಚಿಂಗ್ ಕೊಡಬೇಕು. ಸೊ ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಸರಿ, ಟೈಮ್ ವೇಸ್ಟ್ ಮಾಡಲ್ಲ, ಬ್ಲಾಗ್ ಸ್ವಲ್ಪ ಚಿಕ್ಕದಾಗೆ ಇರಬೇಕು ಅಂತ ಯಾವಾಗಲೂ ಇಂಟೆನ್ಷನ್ ಇದ್ದೇ ಇರುತ್ತೆ ನನಗೆ. ಬೋಟಿಕ್ ಅಂದಮೇಲೆ ಅಫೋರ್ಡಬಲ್ ಪ್ರೈಸ್ ಇರಲ್ಲ, ನಾವು ಅಫೋರ್ಡಬಲ್ ಪ್ರೈಸ್ ಅಂತ ಅನ್ಕೊಬೇಕು. ಕಾಸಿಗೆ ತಗ್ಗ ಕಜ್ಜಾಯ ಅಂತ ಹೇಳ್ತಾರಲ್ಲ ಹಾಗೆ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಬಟ್ ನಾನು ಬಾರ್ಗಿನ್ ಮಾಡೇ ಮಾಡ್ತೀನಿ ಅವ್ರ ಹತ್ರನೂ. ಸೊ ಬನ್ನಿ ಹೋಗೋಣ, ಯಾವ ಬೋಟಿಕ್ ಅಂತ ತೋರಿಸ್ತೀನಿ. ರೆಡಿ ಆಗಿದ್ದೀನಿ. ಹಾಗೆ ಪಾಲಕ್ ಸೊಪ್ಪು ಬೇಯಿಸ್ಕೊಂಡಿದ್ದೆ. ನಿಮಗೆ ಗೊತ್ತು ಪಾಲಕ್ ಸೊಪ್ಪು ತುಂಬ ಒಳ್ಳೇದು ಹೆಲ್ತಿಗೆ ಅಂತ. ಸೊ ಹಾಗಾಗಿ ನಾನು ತಿಂತಾ ಇರ್ತೀನಿ. ಟ್ವೆಂಟಿ ರುಪಿ ಕೊಟ್ಟರೆ ಪಾಲಕ್ ಸೊಪ್ಪು ಬರುತ್ತೆ, ತುಂಬ ಹೆಲ್ತಿಗೆ ಒಳ್ಳೇದು, ಯಾಕಲ್ವಾ ಬಿಡಬೇಕು, ಅದಕ್ಕೆ ತಗೊಂಡು ಬೇಯಿಸ್ಕೊಂಡು ತಿಂತಾ ಇರ್ತೀನಿ ಯಾವಾಗ್ಲೂ. ನೀವು ತಿನ್ನಿ. ಯಾರು ಡಯಟ್ ಮಾಡೋರು ಆ್ಯಕ್ಚುಲಿ ಇದನ್ನು ತಿಂತಾರೆ ಜಾಸ್ತಿ. ಬಟ್ ನಾನೇನು ಅಷ್ಟೊಂದು ಸ್ಟ್ರಿಕ್ಟಾಗೆಲ್ಲ ಡಯಟ್ ಮಾಡಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಆಚೆ ತಿನ್ನೋದು ಬಿಟ್ಟು ಈ ಥರ ಎಲ್ಲ ತಿಂತೀನಿ ಅವಾಗವಾಗ. ಸೊ ಬೇಗ ಬೇಗ ತಿಂದು ಬೇಗ ಬೇಗ ಹೋಗೋಣ, ಓಕೆನಾ? ಈಗ ಹೋಗ್ತಾ ಇದ್ದೀನಿ ಒಬ್ಳೆ. ಬನ್ನಿ, ಅಲ್ಲಿ ಹೋಗ್ತೀನಿ, ಹೋಗ್ಬಿಟ್ಟು ತೋರಿಸ್ತೀನಿ ಯಾವ ಶಾಪು ಅಂತ. ಅಂದರೆ ನಮ್ಮ ಕುರುಬ್ರಳ್ಳಿಲೇ ಇದೆ ಅದು, ಏನು ದೂರ ಹೋಗಂಗಿಲ್ಲ, ನಮಗೆ ವಾಕೇಬಲ್ ಡಿಸ್ಟೆನ್ಸು. ಈಗ ಅಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಶಾಪು. ಆ್ಯಕ್ಚುಲಿ ಶಾಪ್ ಕ್ಲೋಸ್ ಆಗಿದೆ. ಬಂದೆ ಇಲ್ಲಿ ಶಾಪ್ ಹತ್ರ, ಬಟ್ ಶಾಪ್ ಕ್ಲೋಸ್ ಆಗಿದೆ ಇವತ್ತು ನೋಡಿ. ಸೊ ಹಾಗೆ ಹೋಗೋದೆ ಇವಾಗ, ಶಾಪ್ ಕ್ಲೋಸ್. ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ, ಏನು ಮಾಡೋಂಗಿಲ್ಲ, ಈಗ ಹಂಗೆ ಹೋಗೋದೆ ಅಷ್ಟೇ. ಬನ್ನಿ ಹೋಗೋಣ ಇವಾಗ ಮನೆಗೆ. ಮತ್ತೆ
ಹೋಗಿ ಕೆಲಸ ಆಗಲಿಲ್ಲ ಅಲ್ವಾ, ಸೊ ಅದಕ್ಕೆ ಮೇಲ್ ಬಂದೆ, ಮೇಲ್ ರೂಮ್ಗೆ. ಅಪ್ಪ ಹೋಗ್ ಹೋಗಿದ್ರಲ್ವ ನಿನ್ನೆ ಹೋದರು. ಈಗ ಬೆಡ್ಶೀಟ್ ಎಲ್ಲ ಹಾಗೆ ಇತ್ತು, ತೆಗ್ದಿರ್ಲಿಲ್ಲ, ಅದಕ್ಕೆ ತೆಗ್ಕೊಳ್ಳೋಣ ಅಂತ ಬಂದೆ. ಈ ರೂಮ್ದು ರೂಮ್ ಟೂರ್ನ ಮಾಡ್ತೀನಿ ನಾನು ಯಾವತ್ತಾದರೂ.
ಹಲೋ, ನಮಸ್ಕಾರ. ನಾನಿವತ್ತು ಡೇ ಟು ಮೈಕ್ ಆನ್ ಆಗಿದೆಯಾ ಅಂತ ನೋಡ್ಕೊಂಡು ಒಂದ್ಸರಿ ಚೆಕ್ ಮಾಡ್ಕೊಂಡೆ. ನಿನ್ನೆ ಹೋಗಿದ್ದೆ ಶಾಪ್ಗೆ ಬ್ಲೌಸ್ ಇಸ್ಕೊಂಬರೋಣ ಅಂತ, ಬಟ್ ಅದು ಶಾಪ್ ಕ್ಲೋಸ್ ಆಗಿತ್ತು. ಅದಕ್ಕೆ ನಾನಿವತ್ತು ಮತ್ತೆ ಹೋಗ್ತಾ ಇದ್ದೀನಿ. ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಹಣ್ಣು ತಿನ್ಕೊಂಡು ಹೋಗೋಣ ಅಂತ ಕಲ್ಲಂಗಡಿ ಹಣ್ಣು ಮತ್ತು ಪಪಾಯ ತಿನ್ನೋಣ ಅಂತ ತಿಂತಾ ಇದ್ದೆ. ಇವತ್ತು ಫೋನ್ ಮಾಡ್ಕೊಂಡೆ ಹೋಗ್ತಾ ಇದ್ದೀನಿ, ಇದಾರಾ ಇಲ್ವಾ ಅಂತ. Blouse design ಇನ್ನೂ ಏನೋ ಫಿಕ್ಸ್ ಮಾಡ್ಕೊಂಡಿಲ್ಲ, ಅಲ್ಲೇ ಹೋಗ್ಬಿಟ್ಟು ಅವ್ರನ್ನೇ ಕೇಳ್ತೀನಿ ಯಾವುದು ಚೆನ್ನಾಗಿರುತ್ತೆ ಅಂತ. ಬನ್ನಿ ಹೋಗೋಣ ಬೇಗ ಬೇಗ. Already seven thirty. ನಿನ್ನೆ ನಾನು ಹಂಗೆ ಬ್ಲಾಗ್ನ ಎಂಡ್ ಮಾಡಿಬಿಟ್ಟೆ, ಮನೆಗೆ ಬರೋ ಒಳಗೆ ಬ್ಲಾಗ್ ಎಂಡ್ ಮಾಡಿಬಿಟ್ಟಿದ್ದೆ. ಸೊ ಅದಕ್ಕೆ ಇವಾಗ ಕಂಟಿನ್ಯೂ ಮಾಡಿಕೊಂಡು ತೋರಿಸೋಣ ಇವತ್ತು ಬೋಟಿಕ್ನ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ತೋರಿಸ್ತೀನಿ, ಹೋಗೋಣ ಬೇಗ ಬೇಗ. ಎಲ್ರಿಗೂ ನನ್ನ ವಿಡಿಯೋಗಳು ಇಷ್ಟ ಆಗ್ತಿದೆ ಅಂತ ಅನ್ಕೊಂತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ನೋಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಅವಶ್ಯಕ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ.
ನಾನು ಮನೆಯಿಂದ ಹೊರಟಾಗಲೇ ಮಳೆ ಬರೋ ಥರ ಆಗಿತ್ತು. ಬಟ್ ವಾಕಬಲ್ ಡಿಸ್ಟೆನ್ಸ್ ಇತ್ತಲ್ವ, ಬೇಗ ಹೋಗ್ಬೋದು ಅಂತ ಹೊರಟೆ.
ಮಳೆ ಬರುವ ಹಾಗಿದೆ, ಮನವೀಗ ಹಾಡಿದೆ, ಸವಿಗನಸು ಕಾಡುತ್ತೆ. ನಂಗೊಂದು ಸಾಂಗ್ ಆಡಬೇಕು ಅಂತ ತುಂಬ ಆಸೆ. ಸರಿಗಮಪ ಮಾತ್ರ ಸೇರಲಿಲ್ಲ. ಸರಿ ಬನ್ನಿ. ಮನೆಯಿಂದ ಆಚೆ ಬಂದೆ. ಅವಾಗವಾಗ ಬ್ಲಾಗ್ನ ಈ ಥರ ಮಾಡಬೇಕಂದ್ರೆ ಯಾರು ಇದ್ದರೆ ಒಂಥರ ಅನ್ನಿಸ್ತಿರುತ್ತೆ, ಬಟ್ ಒಂದೊಂದು ಸರಿ ಇಲ್ಲ ಮಾಡ್ತೀನಿ, ಕಾನ್ಫಿಡೆಂಟಾಗೇ ಮಾಡ್ತೀನಿ. ಇದು ನಮ್ಮ ರೋಡ್. ನಾನಿವಾಗ ಶಾಪ್ ಹತ್ರ ಬಂದೆ, ಸೊ ಒಳಗೆ ಹೋಗ್ತೀನಿ.
ಈ ಡ್ರೆಸ್ನ ನೋಡಿದೆ ಒಳಗಡೆ ಬಂದ ತಕ್ಷಣ. ನಾನು ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ ತರೋದು ಬಂಡ್ರಡಿ ಸರ್ಕಲಲ್ಲಿ. ಸೊ ಅದಾದಮೇಲೆ ನಾನು ಇಲ್ಲೇ ಬೊಟಿಕಲ್ಲೇ ಸ್ಟಿಚ್ ಮಾಡಿಸೋದು. ತುಂಬ ಚೆನ್ನಾಗಿ ಸ್ಟಿಚ್ನ ಮಾಡಿಕೊಡ್ತಾರೆ. ಅದಾದಮೇಲೆ ಇಲ್ಲೊಂದು ಬ್ಲೌಸ್ ನೋಡಿದೆ, ತುಂಬ ಚೆನ್ನಾಗಿದೆ ಡಿಸೈನು, ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ ಹಾಗೆ ವಿಡಿಯೋ ಮಾಡಿಕೊಂಡೆ. ಒಂದಕ್ಕಿಂತ ಒಂದು ಸೂಪರಾಗಿ ಮಾಡ್ಕೊ ಮಾಡಿದ್ದಾರೆ ಡಿಸೈನ್ಸ್ನೆಲ್ಲ. ನಮ್ಮ ಅಪ್ಪಾಜಿನೂ ಟೈಲರು, ಬಟ್ ಇವಾಗ ಸ್ವಲ್ಪ ನಿಲ್ಲಿಸಿದ್ದಾರೆ. ಬಟ್ ಅವಾಗವಾಗ ಸೀರೆ ಬ್ಲೌಸಸ್ ಎಲ್ಲ ಹೊಲಿತಾ ಇರ್ತಾರೆ, ಅಮ್ಮಂದು ಹೊಲ್ಕೊಡ್ತಾ ಇರ್ತಾರೆ, ಬೇರೆಯವ್ರು ಯಾರಾದರೂ ಕೊಡ್ತಾರೆ. ಬಟ್ ನಮ್ಮಪ್ಪಂದು ಸ್ಟಿಚಿಂಗ್ನ ತುಂಬ ಜನ ಹೊಗ್ಳುತ್ತಾರೆ, ಯಾಕೆ ಗೊತ್ತಾ, ಬೇಗ ಬಟ್ಟೆ ಹರಿಯಲ್ಲ ನಮ್ಮಪ್ಪನ ಸ್ಟಿಚಿಂಗಲ್ಲಿ ಅಂತ. ನಾವು ಹೆಣ್ಮಕ್ಳು ಹಂಗೆ ಒಂದು ಬ್ಲೌಸ್ ಹೊಲಿಸ್ಬೇಕಾದ್ರೆ ಅಯ್ಯೋ ಎಷ್ಟೊಂದು ದುಡ್ಡು ಕೊಟ್ಟು ಹೊಲಿಸ್ಬೇಕು ಅಂತೀವಿ. ಬಟ್ ಅವ್ರು ಕೆಲಸ ಮಾಡ್ತಿರ್ತಾರಲ್ವ, ಆ ಚಿಕ್ಕ ಚಿಕ್ಕ ಬೀಡ್ಸ್ನು ತೆಗೆದು ಹಾಕ್ತಾ ಇರ್ತಾರೆ ಆ ಸೂಜಿಯಲ್ಲಿ. ಸೊ ಅವ್ರಿಗೆ ಎಷ್ಟು ಕೈ ನೋವು ಬರುತ್ತೆ, ಕೂತಂಗೆ ಕೂತಿ ಮಾಡ್ತಾ ಇರ್ತಾರೆ, ಅವ್ರಿಗೆ ಎಷ್ಟು ಬೆನ್ನು ನೋವು ಬರುತ್ತೆ ಅಲ್ವಾ. ಸೊ ಹಾಗಾಗಿ ಅವ್ರು ಅಷ್ಟು ದುಡ್ಡನ್ನ ಪೇ ಮಾಡಿಸ್ಕೊತಾರೆ ಅನ್ಸುತ್ತೆ.
You say slow Down. I don't.
Stitching ಅಂತ ಬಂದಾಗೆಲ್ಲ ನಮ್ಮ ಅಪ್ಪಾಜಿನೇ ನೆನಪಾಗ್ತಾರೆ, ಯಾಕಂದರೆ ನಮ್ಮ ಸ್ಕೂಲ್ಗೆಲ್ಲ ನಮ್ಮ ಅಪ್ಪನೇ ಡ್ರೆಸ್ ಹೊಲ್ಕೊಡ್ತಾ ಇದ್ದಿದ್ದು. ಅದಾದಮೇಲೆ ಇದೊಂದು ಬ್ಲೌಸ್ ನೋಡಿದೆ, ಎಷ್ಟು ಪ್ರಿಟಿಯಾಗಿತ್ತು ಗೊತ್ತಾ? ಲೋಟಸ್ದು ಡಿಸೈನ್ ಕೊಟ್ಟು ಮಾಡಿದ್ದಾರೆ. ನಾನ್ ಬ್ರೈಡಲ್ಸ್ಗಂತೂ ತುಂಬ ಚೆನ್ನಾಗಿತ್ತೆ, ಬ್ರೈಡಲ್ ಸಿಂಪಲ್ ಇರೋರ್ಗೂ ಸಖತ್ತಾಗಿರುತ್ತೆ.
You say slow down.
ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ನಾರ್ಮಲ್ ಬ್ಲೌಸ್ಗಳಿಗಾದರೆ. ಅಥವಾ ನೀವೇನಾದರೂ ಡಿಸೈನ್ಸ್ ಹೇಳಿ ಮಾಡಿಸ್ತಿದ್ದೀರಾ ಅಂದರೆ ಅದ್ರ ಮೇಲೆ ಪ್ರೈಸ್ನ ಹೇಳ್ತಾರೆ. ಬ್ಲೌಸ್ ಇನ್ನೇನು ರೆಡಿ ಆಯಿತು, ಯಾವಾಗ ಸೀರೆ ಹಾಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಆಲ್ರೆಡಿ ಬ್ಲೌಸ್ನ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ರು.
ನನಗೆ ಡಿಸೈನ್ ನೋಡೋದಕ್ಕೆ ಅಂತ ಕೊಟ್ಟಿದ್ದಾರೆ. ನಾನು ಕುತ್ಕೊಂಡು ನೋಡ್ತಾ ಇದ್ದೀನಿ ಡಿಸೈನ್ನ. ನೋಡೋಣ ಯಾವ ಡಿಸೈನ್ನ ಸೆಲೆಕ್ಟ್ ಮಾಡ್ತೀನಿ ಅಂತ. ಯಾವುದು ಗೊತ್ತೇ ಆಗಲ್ಲ ಇಲ್ಲಿ. ಯಾರಾದ್ರೂ ಫ್ರೆಂಡ್ಸ್ಗಳಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಅಕ್ಕ, ಇದಕ್ಕೆ ಬೊಫ್ ಹೇಳಿದ್ದೆ ನಾನು ಹಂಗಂತ. ಇಲ್ಲಿ ಸ್ವಲ್ಪ ಲೈಟಾಗಿ ಬಫ್ ತರ ಬರುತ್ತೆ ಅಂತ ಹೇಳಿದ್ನಲ್ಲ, ಅದು ಹೇಳಿದ್ದೆ, ಹಾಕೇ ಇಲ್ಲ ಹಂಗಂತ. ಹಾಕೇ ಇಲ್ಲ ಇದಕ್ಕೆ. ಹ್ಞೂ, ಇದಕ್ಕೆ ಹೇಳಿದೆ ಸ್ವಲ್ಪ ಲೈಟಾಗಿ ಇಲ್ಲಿ ಬಫ್ ಬರ್ಲಿ, ಬಫ್ ತರ ಅಂತ. ಹ್ಮ್ ಈಗ ಡಿಸೈನ್ನ ಬೇಗ ಬೇಗ ಹುಡುಕಿ ಕೊಟ್ಟು ಮನೆಗೆ ಹೋಗ್ಬೇಕು, ಲೇಟ್ ಆಗುತ್ತೆ. ಸೊ ಬೇಗ ಬೇಗ ಹುಡುಕ್ತೀನಿ ಇರಿ. ಜೀವಸಾಯಿ ಬೊಟಿಕ್ ಅಂತ ಇದೇ ಬುಟಿಕಲ್ಲಿ ನಾನು ಮಾಡಿಸೋದು ಸ್ಟಿಚಿಂಗ್ ನನ್ನ ಬ್ಲೌಸ್ನ. ಬನ್ನಿ, ಆ ಅಕ್ಕನ ಮಾತಾಡಿಸ್ತೀನಿ. ಆ್ಯಕ್ಚುಲಿ ನಾನು ಇಷ್ಟು ದಿನದಿಂದ ಗೊತ್ತು ಗೊತ್ತಾ ಅವ್ರಿಗೆ, ನಮ್ಮ ಪಾಪುದು ಬರ್ಡೇಯಿಂದ ಇಲ್ಲೇ ನಾನು ಮಾಡಿಸ್ತಾ ಇದ್ದಿದ್ದು. ಇವರಿಲ್ಲಿ ಸ್ಟಿಚಿಂಗ್ ಮಾಡ್ತಾರೆ. ಸ್ವಲ್ಪ ಅವ್ರು ಬ್ಯುಸಿ ಇದ್ದಾರೆ ಮಾತಾಡ್ಸೋಕ್ಕೆ. ಸೊ ಕೊಟ್ಟಿದ್ದಾಗಿದೆ. ನಾನು ಇವಾಗ ಮೆಜರ್ಮೆಂಟ್ ಎಲ್ಲ ನಂದು ಅವ್ರ ಹತ್ರನೇ ಇದೆ, ಬರೀ ನಾನು ಡಿಸೈನ್ ಅಷ್ಟೇ ಹೇಳಬೇಕು. ಸೊ ಡಿಸೈನ್ ಹೇಳ್ಬಿಟ್ಟು ಹೋಗಿಲ್ಲ. ಏನಾದ್ರು ಮಾತಾಡ್ತೀರಾ ಹೇಳಿ. ನಾನು ಎಷ್ಟು ದಿನದಿಂದ ಗೊತ್ತು ನಿಮಗೆ?
ಆಲ್ಮೋಸ್ಟ್ ಲೈಕ್ ಟೂ ಇಯರ್ಸ್ ಇಂದ ಗೊತ್ತು.
ಟೂ ಅಲ್ಲ, ಫೋರು. ನನ್ನ ಮಗಂಗೆ ಫೋರ್ ಇಯರ್ಸು. ಅವಾಗಿಂದನೇ ನಾನು ಇಲ್ಲೇ ಕೊಡ್ತಾ ಇದ್ದೀನಿ. ಚೆನ್ನಾಗಿ ಸ್ಟಿಚಿಂಗ್ ಎಲ್ಲ ಮಾಡಿಕೊಡ್ತಾರೆ. ನನಗೆ ಬೇರೆ ಕಡೆ ಹೋದರೆ ಕಂಫರ್ಟಬಲ್ ಆಗಲ್ಲ. ಸೊ ಹಂಗಾಗಿ ನಾನು ಇಲ್ಲೇ ಬಂದು ಇವ್ರ ಹತ್ರನೇ ಸ್ಟಿಚಿಂಗ್ ಮಾಡಿಸೋದು. ಎಲ್ಲೇ ಹೋದ್ರು ಮತ್ತೆ ರಿಟರ್ನ್ ಇಲ್ಲಿಗೆ ಬರ್ತೀನಿ. ಸೊ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ, ಏನೇ ಕೇಳಿದ್ರು ಮತ್ತೆ ಮಾಡಿಕೊಡ್ತಾರೆ. ಸೊ thank you ಅಕ್ಕ. ಸೊ ಇವಾಗ ಹೇಳಿದ್ದೀನಿ ಅಕ್ಕ, ಬರ್ತೀನಂತೆ ಇನ್ನೊಂದಿನ, ಓಕೆನಾ? ಬಾಯ್. ಕೊಟ್ಟಿದ್ದಾಯಿತು, ಮನೆಗೆ ಹೋಗೋಣ, ಲೇಟ್ ಆಯಿತು, ಏಯ್ಟ್ ತರ್ಟಿ. ಸೊ ಇಲ್ಲಿಗೆ ನನ್ನ ಬ್ಲಾಗ್ನ ಎಂಡ್ ಮಾಡ್ತೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ನೋಡಿ, ನನಗಂತೂ ತುಂಬಾ ಯೂಸ್ ಆಗುತ್ತೆ. ಎಲ್ರಿಗೂ bye, take care, love you.